ಸರ್, ನೀವು ಇವ್ರು ಸರ್, ಅವ್ರ ನಾಗರಾಜ್ ಸರ್, ನಾಗರಾಜ್ ಕುಡುಪಿ ಸರ್ ಅವ್ರ ಜೊತೆ ಮಾತಾಡ್ಬೇಕು.
ಅವ್ರ ಗನ್ಮೆನ್ ನಾನು ಒಳಗದಾರ, ಅವ್ರ ಕೋರ್ಟ್ನಾಗ ಅದಾರ, ಡಿಸ್ಟಿಕ್ ಕೋರ್ಟ್ನಾಗ.
ಹೌದ್ ಸರ್.
ಆ ರಾಹುಲ್ ಗಾಂಧಿ ಬಂದಾರಲ್ಲ, ಜಾಮೀನ್ ಕೊಡ್ಸಕ್ ಹೋಗ್ಯಾರ, ಬೆಂಗಳೂರು ಕೋರ್ಟ್ನಾಗ ಅದಾರ. ಏನ್ ಹೇಳ್ರಿ?
ಏನಿಲ್ಲ ಸರ್, ಸರ್ ಒಂದ್ ಹೆಲ್ಪ್ ಮಾಡ್ತೀರಿ?
ಏನ್ ಹೇಳ್ರಿ?
ಆ ಗನ್ ತಗೊಂಡ್ ಅವ್ರ ಅವ್ನ್ ತುಲ್ಲಾ ಗುಂಡ್ ಹಾರಿಸ್ರಿ.
ಯಾರಿ?
ಬರೀ ಇಂಥದೆಯಾ?
ಹಾ ಸರ್.
ಎಲ್ಲಿದಿ?
ಸರ್ ಅದು ಸರ್, ನೀವು ಅವ್ರ ಗನ್ಮ್ಯಾನ್ ಅಂತ ಹೇಳಿ ಸರ್, ಅವ್ನ್ ತಗೊಂಡ್ ನಾಗರಾಜ್ ಕುಡುಪ್ಲಿಗರ ಗುಂಡಿಟ್ಕೊಳ್ರಿ. ಅವ ದೇಶಕ್ ಬಾರ ಭೂಮಿಗ್ ದಂಡ್ಸ್ಕೊಳ ಮಗ ಅದಾನ ಸರ್ ಅವ. ಅದಕ್ಕೆ ಅವ್ನ್ ಹೆಂಗಾರ ಮಾಡಿ.
ಅಲ್ಲ, ಅದಕ್ಕ ನೀನ್ ಎಲ್ಲಿದೆ ಅಂತ.
ಆ ನಾನು ಇರೋಲ್ಲದೇನ್ ಸರ್?
ಎಲ್ಲದಿ ಅಡ್ರೆಸ್ ಕೊಡು ನಿಂದ.
ಅಡ್ರೆಸ್ ಬರ್ಕೊರಿ.
ಬರ್ಕೊ, ಹೇಳು.
ಆ, ಇದ ಆ, ಆಂಧ್ರ ಪ್ರದೇಶ.
ಏ, ಸುಳ್ಳು ಹೇಳ್ತಿಯಲ್ಲ ಆಂಧ್ರ ಪ್ರದೇಶ.
ಲೈವ್ ಲೊಕೇಶನ್ ಕಳಿಸ್ತೇನೆ ಸರ್.
ಆ
ಲೈವ್ ಲೊಕೇಶನ್ ಕಳಿಸ್ರಿ.
ಬೇಡ, ಯಾವಂದ್ರ ಕಳ್ಸೋದ್ ಬೇಡ, ನೀನು ನಿನ್ನ ಅಡ್ರೆಸ್ ಹೇಳು.
ಅಡ್ರೆಸ್ ಬರ್ಕೋರಿ ಸರ್.
ಕನ್ನಡ ಮಾತಾಡ್ತೀಯಲ್ಲ ಅಲ್ಲಿದ್ದು?
ಯಾಕ ಕನ್ನಡ ಮಾತಾಡಕ್ ಬರೋ? ಪಕ್ಕಾ ಕನ್ನಡದವ್ರು ನಾವು, ಪಕ್ಕಾ ಕನ್ನಡ ಪರ ಹೋರಾಟಗಾರ. ನಿನ್ನಂಗ ಫಾಲ್ತು ಸೊಳೆ ಮಗ ಅಲ್ಲ.
ಹೌದಾ?
ಗನ್ಮ್ಯಾನ್ ಅಂತ ನಿನಗ ಗನ್ನ ಗನ್ ತಗೊಂಡೆ ನಿನ್ನ ಮುಗಳ ಇಟ್ಕೊಂಡೆ ಗುಂಡ್ರ ಹೊಡ್ಕೊ ಅವನಲ್ಲಿ ದಡಬಡ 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 ಅಂತ.
ಯಾವ ಪರಮೇಶಣ್ಣ?
ಇವ್ರು ಅದಾರಲ್ರಿ, ನಿಮ್ಮ ಅಧ್ಯಕ್ಷರು, ಕುಡುಪ್ಲಿ ಬ್ರಿಗೇಡ್ ಅಧ್ಯಕ್ಷರು.
ಏ ನಮ್ಮ ನನ್ನ ಬ್ರಿಗೇಡ್ ಅಲ್ಲಿ ಬುಸುಡಿಕೆ ಅದು.
ಮತ್ತೆ?
ನಮ್ದಲ್ಲ, ಯಾವಂದ ಯಾವನ್ ಗೊತ್ತು?
ಮತ್
ನೀವೆಲ್ಲ ಕೂಡ ನೂರ ಎಂಟು ಹಡಸುಗಳು ಸೇರ್ಕೊಂಡ್ ಮಾಡಿರೋದು ಅದು.
ಹಂಗಾರ ನಿಮ್ದಲ್ರಿ ಅದು ಬ್ರಿಗೇಡ್?
ನಿಮ್ಮಂತ ಮುಕ್ಕಳ ಹಡಕ್ ಸುಳ ಮಕ್ಕಳು ಸೇರ್ ಮಾಡಿರೋದು ಅದು.
ಅಲ್ರಿ ಸರ್, ಸಾಹೇಬ್ರೆ, ನಿಮ್ದಲ್ರಿ ಬ್ರಿಗೇಡ್ ಅದು?
ಲೇ ಮುಕ್ಕಳ ಹಡಕ್ ಸುಳ ಮಕ್ಕಳು ಸೇರ್ ಮಾಡಿರೋದು ಅದು. ಅದು ಕುಡುಪಿ ವಕೀಲರದಲ್ಲ.
ನನ್ ನಿಮ್ ಮತ್ತೆ ಯಾರ್ದು ಅದು ಮತ್ತೆ?
ಯಾವ ಮಿಂಡ್ರಿ ಕುಡ್ದ ನಿಂಗೆ ಗೊತ್ತು?
ಅವ್ರು ರೈಸ್ ಆಗ್ಬಿಟ್ರಿ
ಅವರ ಕೇಸ್ ಕೊಟ್ರ ಈಗ ನಮ್ದಲ್ಲ ಗೊತ್ತಾ? ಉಡುಪಿ ವಕೀಲರದಲ್ಲ ಅಂತ ಅವ್ರು ಕೇಸ್ ಕೊಟ್ಟಾರ ಈಗ.
ಸಾಹೇಬ್ರೆ. ಅಲ್ರಿ, ನೀವು ರೈಸ್ ಆಗ್ಬಿಟ್ರಿ, ಆರಾಮ್ ಮಾತಾಡ್ರಿ.
ಆರಾಮಲ್ಲಪ್ಪ.